ಚಪ್ಪಲಿ ತಗೊಂಬಂದ್ವಲ್ಲ. ಆ ಕಡೆ ಕಳಿಸ್ರಿ ಯೋಗರಾಜ್ ಇವ್ರನ್ನೂ. ಎಲ್ಲಿ ಬರೋ?
ಭಾರತ್ ಮಾತಾ ಕಿ, ಕೆ ಎಸ್ ಈಶ್ವರಪ್ಪನವರಿಗೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ ಭಾರತ್ ಮಾತಾ ಕಿ. ಇವತ್ತಿಂದ ಕಚೇರಿ ಅಧಿಕೃತವಾಗಿ ಉದ್ಘಾಟನೆ ಆಗಿದೆ. ಎಲ್ಲ.
ಗೌರವ ಗೌರವ ಜಂಗಮ ಸಮಾಜದಿಂದ ಈಗ ಗೌರವ ಸಮರ್ಪಣೆ ನಡೀತಾ ಇದೆ ಶ್ರೀಯುತ K S Eshwarappa ಅವರಿಗೆ. ಜಂಗಮ ಸಮಾಜದಿಂದ, ಜೈನ್ ಸಮಾಜ, ಶಿವಮೊಗ್ಗದ ಮಹಾವೀರ್ ಜೈನ್ ಸಮಾಜದಿಂದ ಈಗ ಗೌರವ ಸಮರ್ಪಣೆ ನಡೀತಾ ಇದೆ. ಎಲ್ಲಾ ಸಮಾಜದ ಮುಖಂಡರುಗಳು ಬಂದಿದ್ದಾರೆ. ಇನ್ನು ಅನೇಕ ಸಮಾಜದಿಂದ, ಒಕ್ಕಲಿಗ ಸಮಾಜದಿಂದ ಕೂಡ ಬಂದಿದ್ದಾರೆ, ಕೂಡ ಆಗಮಿಸಿದ್ದಾರೆ, ಜಂಗಮ ಸಮಾಜದಿಂದ ಕೂಡ ಆಗಮಿಸಿದ್ದಾರೆ, ಜೈನ್ ಸಮುದಾಯದಿಂದ ಕೂಡ ಆಗಮಿಸಿದ್ದಾರೆ, ಬ್ರಾಹ್ಮಣ ಮಹಾಸಭಾದಿಂದ ಕೂಡ ಆಗಮಿಸಿದ್ದಾರೆ. ಹಾಗೆ ತಮಿಳ್ ಸಮುದಾಯದವರು, ಭಾವಸಾರ ಕ್ಷತ್ರಿಯ ಸಮಾಜದಿಂದ ಕೂಡ ಮುಖಂಡರು ಬಂದು ಗೌರವ ಸಲ್ಲಿಸ್ತಾ ಇದ್ದಾರೆ.